ಅದಕ್ಕಾಗಲ್ಲ ಅವಾಗೆ.
ಏನು ಏನು ತಲೆ ಕೆಡಿಸ್ಕೊಂಡ ವಿಡಿಯೋ ಮಾಡಿದ್ರ
ಮಾಡೋರೆ.
ಜಯಶ್ರೀರಾಮ್.
ಅವರು
ಜೈಪುರದಲ್ಲಿ ಒಂದು ಕೋಳಿ ಫಾರಂ ಅಂತ ಫೋನ್ ಮಾಡಿದ್ರು.
ಅವರು ಸೇರ್ಸಿಡಿರಿ,
ಒಂದು ಬೃಹತ್ ಗಾತ್ರದ ಒಂದು ನಾಗರವನ್ನ ಸೇವ್ ಮಾಡಕ್ ಬಂದೆ.
ಅವ್ರನ್ನ ಸೇರ್ಸಿಡಿರಿ.
ಭಯಾನಕ ಇದು, ಹಳೆ ಹಾವು ಇದು. ಇದೊಂದು ಕೋಳಿ ಫಾರಂ ಅಲ್ಲಿ
ಕಟ್ ಮಾಡಿ, ಸೆಲೆಕ್ಟ್ ಮಾಡಿ ಅಂತ ಕಟ್ ಮಾಡಿ ಅಂತಂದ್ರೆ ಇಲ್ಲ.
ಒಂದು ಸೇರ್ಕೊಂಡಿತ್ತು. ಟೈಮ್ ಎಷ್ಟು ನೋಡಿ ಬಸ್, ಟೈಮ್ ಟೈಮ್ ಎಷ್ಟು?
ಟೈಮ್ ಎಷ್ಟು?
ಎಂಟು ಗಂಟೆ ಆಯ್ತಾ?
ಟಾರ್ಚ್ ಅಲ್ಲಿದ್ರಿ.
ಎಂಟು ಗಂಟೆ ಟೈಮಲ್ಲಿ ಒಂದು ಬಹಳ ಬೃಹತ್ ಗಾತ್ರದ ಭಯಾನಕ ದೊಡ್ಡ ಹಾವಿದು. ಹೆಚ್ಚು ಕಡಿಮೆ ಇದಕ್ಕೆ ಒಂದು ಹನ್ನೆರಡು ವರ್ಷ ಆಗಿರೋದನ್ನ ಕಾಣುತ್ತೆ.
ಅವ್ರನ್ನ ಅವ್ರನ್ನ ಸೇರಿ ವಿಡಿಯೋ ಮಾಡಿ ರಾಜನ ಅಣ್ಣ,
ಆ ಹಾವನ್ನ ಇವತ್ತು ಸೇವ್ ಮಾಡಕ್ ಬಂದಿದ್ದೀನಿ. ಭಯಾನಕ ಬೃಹತ್ ಗಾತ್ರದ ಹಾವು ಇದು.
ಅವ್ರನ್ನ ವಿಡಿಯೋ ಮಾಡಿ ನೀವು.
ಓಹೋ.
ಈ ಕಡೆ ಓಲೆ ಓಲೆ ನೋಡಿ.
ಆಚೆಗೆ ಐತೆ ಅಂದ್ರೆ ಬೋಲು.
ಆ ಪಟ್ಟಿ ತೆಗಿಬೇಕಲ್ಲಿ.
ಆಚೆಗಿದ್ರೆ ಓಲೆ.
ಹೇಗಿದ್ರೆ ಆಚೆ ಹೋಗ್ಬಿಡುತ್ತೆ.
ಏ ಆಚೆ ಇಲ್ಲ ಬಿಡಿ. ಬೃಹತ್ ಗಾತ್ರದ ಹಾವಿದು. ಇದನ್ನ ಸೇವ್ ಮಾಡಕ್ ಬಂದಿದ್ದೀನಿ. ಜೈಪುರ ಇದು. ಏಯ್ ಬಪ್ಪ, ಇಲ್ಲಿ ಹೋಗ್ತಾ ಇದೆಯಾ? ಇಲ್ಲಿ ಬರ್ತಾವ ನಾನು ಚಿನ್ನೆ.
ಗೌಡ್ರೆ, ಎಲ್ ಸಾಕಿದ್ರಿ ಗೌಡ್ರೆ?
ಕೊಡಲಿ ಅದು.
ತಗೊಂಡ್ ಅಂದ್ರಲ್ಲಿ ಮಾಡು, ಬತ್ತೈತೆ ನೀಟಾಗಿ.
ಅವಾಗಿಡ್ರಿ ಟಾರ್ಚ.
ಈ ಕಡೆ ಬಂತು.
ಬರ್ಲಿ ಅಂತ ಹೇಳ್ಬೇಕಾದ್ರೆ
ಗೌಡ್ರೆ, ನಂಗೆ ಕಾಣ್ತಾ ಈ ಕಡೆ ಬನ್ನಿ. ಗೌಡ್ರೆ, ಈ ಕಡೆ ಬನ್ನಿ ಗೌಡ್ರೆ ನೀವು.
ಈ ಕಡೆ
ಟಾರ್ಚ್ ಟಾರ್ಚ್ ಇದೆ. ಟಾರ್ಚ್ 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 ಸಾಕು, ಟಾರ್ಚ್ ಇರ್ಲಿ, ಟಾರ್ಚ್ ಇರ್ಲಿ.
ನಿಮ್ದೇ ಹೋಗಿ ಕೊಡ್ರೆ.
ಗೌಡ್ರೆ, ಇಲ್ಲಿ ಬಂದ್ಬಿಡಿ ನೀವು ಈ ಕಡೆಗೆ.
ಜೈ ಶ್ರೀರಾಮ್. ಇದು ನನ್ನ ಅತಿ ದೊಡ್ಡ ಹಾವು ಅಂತ ಕಾಣ್ತದೆ. ಸಾಲುಂಡಿಲಿದೆ ಇಂಥ ಹಾವನ್ನ.
ನಮ್ಮ ಮೊಬೈಲ್ ಬ್ಯಾಟ್ರಿ ನೀವು ಅವಾಗಿಡ್ರಿ ಅಣ್ಣ.
ಆದ್ರೆ ಅಂತ ಬೃಹತ್ ಗಾತ್ರದ ಹಾವು ಏನೋ ನುಂಗೈತೆ ಅಂದ್ರೆ ಕಕ್ಕೈತೆ.
ಏನು ನುಂಗದ?
ಇದು ಒಂದ್ ನಿಮಿಷ ಮಾ ಗೌಡ್ರ, ಒಂದ್ ನಿಮಿಷ ಮಾ ನಾವು ಮಾತಾಡ್ತೇವಾ? ಒಂದ್ ಎರಡು ನಿಮಿಷ ಇರಿ ಹಂಗೆ. ಈಗ ಶಾರ್ಪ್ ಆಯ್ತದ ಅದು.
ಮೊಟ್ಟೆ.
ಮೊಟ್ಟೆಗಳು ನುಂಗ್ಬಿಟ್ಟೈತೆ.
ಇದು ಒಂದು ಹೆಚ್ಚು ಕಡಿಮೆ ಒಂದು ಐದು ಆರು ಮೊಟ್ಟೆ ನುಂಗೈತೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಮೊಟ್ಟೆಗಳು ನುಂಗೈತೆ. ಬೃಹತ್ ಗಾತ್ರದ ನಾಗರವಿದು.
ಇಲ್ಲ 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 ಇಲ್ಲ.
ಜೈ ಶ್ರೀರಾಮ್. ಡಬಲ್ ಕಾಕ, ಡಬಲ್
ಅಲ್ಲೇ ಅಲ್ಲೇ ಕಾಲ ಹತ್ರ ಐತೆ ನೋಡಿ.
ಓಪನ್ ಮಾಡು, ಒಂದ್ಸಲ ಓಪನ್ ಮಾಡು. ಲೆಫ್ಟಲ್ಲಿ ಬಾ, ಲೆಫ್ಟಲ್ಲಿ ಲೆಫ್ಟಲ್ಲಿ ಬಾ.
ಅವು ತಲೆಗಿಟ್ಟಿರೋದು ಬ್ಯಾಟ್ರಿ ಅನ್ನ ಕರೆಕ್ಟಾಗಿ.
ಆ ಕಡೆ ಇರಲಿ ಕಾಸು ಮೊಬೈಲ್. ಇದು ಬಂದಾಗ ಎಡಕ್ಕೆ ವರ್ಕ್ ಆಯ್ತಲ್ಲ ನನಗೆ ಬೆಳ್ಳುಗಳು, ಅದರಿಂದ ಒಂದು ಸ್ವಲ್ಪ ಹಿಂಸೆ ಆಗೈತೆ ಅಷ್ಟೇ.
ಹ್ಞೂ
ಹಂಗೂ ಒಂದು ಹತ್ತು ಸಾವಿರ ಸೇವ್ ಮಾಡಿದ್ದೀನಿ ಹಾಸ್ಪಿಟಲ್ ಮೇಲೆ. ಓಕೆ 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 ಬಂಗಾರಿ ಓಕೆ.
ಹುಷಾರು ಅಣ್ಣ, ಹುಷಾರು.
ಇಲ್ಲ ಬಿಡಿ, ನಮ್ಮ ಬಗ್ಗೆ ತಲೆ ಕೆಡಿಸ್ಕೋದೆ. ಮುತ್ತು ಕೊಡ್ತೀನಿ ಬಾ, ನಾಳೆ ಕೊಟ್ಟೆ ಕೊಡ್ತೀನಿ ನಮ್ಮ ತಾಣನಿಗೆ ಬಾ.
ಹೋಗ್ಬಿಡಲ್ಲಿ.
ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ ಬ್ಯಾಟ್ರಿ ಅವರು.
ಇಲ್ಲ ಇಲ್ಲ, ಕರೆಕ್ಟಾಗಿ ಹಾಕಿಲ್ಲ.
ಇಲ್ಲ ಇಲ್ಲ, ಹೌದು, ಅದು ಕೈಯೇ ಆಯ್ತಲ್ಲ, ತೂಕ ಜಾಸ್ತಿ ಆಗೈತೆ. ಅವು ಐದು ಕೆ ಜಿ ಮೇಲೆ ಐತೆ.
ಹ್ಞೂ
ಏನು ಮಾಡೋದಕ್ಕ, ಡಬ್ಬ ಆಗಲ್ಲ ಅನ್ನೋದು ಸುಮ್ಮನೆ.
ಹಾಂ, ಡಬ್ಬ ಚಿಕ್ಕದು.
ಡಬ್ಬ ಹಾಕ್ದಾರ ಡ್ರಮ್ಗೆ ಹಾಕ್ಬಿಡೋಣ, ಇಲ್ಲಾಂದ್ರೆ ಚಿಕ್ಕದಕ್ಕೆ
ಅದಕ್ಕೆ ಯಾಕೆ ಕುಡಿ ಆಯ್ತಾ ಇದಕ್ಕೆ?
ಇಲ್ಲ ಇಲ್ಲ ಇರಿ, ಅದಕ್ಕೆ ಹಾಕಿದ್ರೆ ವೇಸ್ಟೇ,
ಟಾರ್ಚ್ ಬಿಡೋಣ ಅದಕ್ಕೇನೆ.
ಹ್ಞೂ ಹ್ಞೂ ಕಣ್ಣು ಬಿಡ್ಬೇಡಿ ಅಂತವ್ರಲ್ಲ.
ಅದಕ್ಕೆ ಹಾಕಿದ್ರೆ ವೇಸ್ಟ್ ಅದು. ಬಪ್ಪ.
ಡಬ್ಬ ಎಷ್ಟಾದ್ರೂ ಆಗಲಿ.
ಅಲ್ಲ ಅಲ್ಲ, ಅದಕ್ಕೆ ಹಾಕೋರು ವೇಸ್ಟ್, ಹಿಡಿಯೋಕ್ಕಾಗಲ್ಲ ಅಂತ.
ಕೈ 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 ಹುಷಾರಣ.
ಹ್ಞೂ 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 ಹ್ಞೂ
ಮಾಡಿ ಕಟ್ ಮಾಡಿ.
ನಿಂದ ಅದು ಲೈಟ್ ಮಾಡ್ಬೇಕು ಹಾಕೊಂಡಿಲ್ವಾ ಅಲ್ಲಿ?
ಇಲ್ಲ, ವಾಪಸ್ ಬರ್ತೈತೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಒಂದು ನಿಮಿಷ ಎತ್ಕೊಬಾರ್ದು.
ಡಬ್ಬನ
ಕ್ಯಾಪಲ್ಲಿ
ಅಲ್ಲಿ ಕಾರ್ ಟಾರ್ಚಲ್ಲಿ ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ, ಎತ್ಕೊಂಡ್ಬಂದು ಐತಿ.
ತಗೊಳ್ಳಿ, ಕ್ಯಾಪ್ ಕೊಡಿ ಅಣ್ಣ.
ಕ್ಯಾಪ್ ತೊಗೊಳ್ಳಿ.
ಅದು ಲೂಸ್ ಐತೆ ಕ್ಯಾಪ್, ಹುಷಾರು.
ಲೂಸ್ ಐತೆ, ಲೂಸ್ ಐತೆ.
ಎಷ್ಟು ಎಷ್ಟು ಮಾಡಿದ್ರಾ?
ಏ ಅದ್ರಲ್ಲ ಐತೆ,
ಆ ಕಡೆ ಒಂದು ಆರೇಳು ತೂತೈತೆ.
ಅದ್ರಲ್ಲೇ ತೂತೈತ್ ಬಿಡಿ.
ಫುಲ್ ಅದು ಟೈಟ್ ಆಗುತ್ತಾ?
ಸುತ್ತವೆ.
ಅದು ಟೈಟ್ ಟೈಟ್ ಆಗುತ್ತಾ?
ಅಣ್ಣ ಅಣ್ಣ
ಮನ್ಸಿಲ್ಲ, ಕಟ್ಬಿಡಬೇಕು, ಕಟ್ಬೇಕು.
ಇಲ್ಲ ಇಲ್ಲ, ಟೈಟ್ ಆಗತ್ತ ಬಿಡು.
ಹಾ
ಇಲ್ಲ, ಕಟ್ಬೇಕು.
ಕಟ್ಟನ ಬಿಡೋಣ, ತೊಂದ್ರೆ ಇಲ್ಲ.
ಇಲ್ಲ, ಕಟ್ಟೋ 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 ಬಿಡಿಲ್ಲ.
ಮಡ್ಗ್ಯದ ಬಕೀಟ.
ಇಲ್ಲ ಇಲ್ಲ, ಇಲ್ಲ, ಬಿಡು ಬಿಡು, ಬಕೆಟ್ ಮಾಡು,
ತಾತ ನೀನ್ ನಡೀ ತಾತ.
ಗೌಡ್ರೆ, ನೀವ್ ಈ ಕಡೆ ಬಂದ್ಬಿಡಿ.
ಬಕೆಟ್ ಮಾಡು.
ಹೌದಾ? ಏನು
ನೀನು ಈ ಕಡೆಗೆ ಬಪ್ಪ.
ಮುಚ್ಚ ಮಾಡಿದ್ಯಾ?
ಹಾಂ, ಐದಾರು ಅಡಿ ಐತೆ.
ಓಕೆ,
ಏ ಏ
ನಾನು ಹೇಳ್ತಲ್ವಾ, ನಮ್ಗೆ ಗೊತ್ತು ನಮಗೆ ಹಾವಿನ ಬಗ್ಗೆ ಏನು ಅಂತ. ನನಗೆ ಹಾವಿನ ಬಗ್ಗೆ ಏನು ಅಂತ ನನಗೆ ಗೊತ್ತು.
ಬಕೀಟ್ ಇಡ್ಕೋಬೇಕು ಒಬ್ರು, ಇದು ಮುಚ್ಚಳ.
ಕ್ಯಾಪ್ ಹಿಡ್ಕೊಳ್ಳಿ, ಹಂಗೆ ಮುಚ್ಚಿಬಿಡಿ ಲಪ್ಪತ.
ಅವ್ರು ವಿಡಿಯೋ ಕರೆಕ್ಟಾಗಿ ಮಾಡೋರ್ಗೆ ವಿಡಿಯೋ ಬೇಕು ಅಂತ ಹೇಳಿದ್ರು.
ವಿಡಿಯೋ ಆಯ್ತಲ್ಲ, ಇಲ್ಲಿ ಕಾಣ್ತಾ ಇಲ್ಲ.
ಇಲ್ಲ ಐತೈತೆ ಬಿಡು, ನೀನು ಟಾರ್ಚ್ ಹೇಳಿ.
ಕಾಸು ಕೊಡೆ ಬೈ, ಎದುರ್ಕೊಬೇಡಿ, ಬೈ, ಕಾಸು ಕೊಡಿ, ಕಾಸು ಕೊಡಿ.
ಓ, ಇಲ್ಲಿ ಕಾಣ್ತಾ ಇಲ್ಲ.
ಇಲ್ಲ ಇಲ್ಲ,
ಅಣ್ಣ ಇಲ್ಲ ಮುಟ್ಟಿಲ್ಲ
ಇಲ್ಲ, ಮುಚ್ಚಿಲ್ಲ ಮುಚ್ಚಿಲ್ಲ.
ಕರೆಕ್ಟಾಗಿ ಮುಚ್ಚಿಲ್ಲ.
ನಂಬಿಕೆ ಆ ಕಡೆ
ಹಾ, ಕಟ್ಟಬೇಕು.
ಪ್ಲಾಸ್ಟರ್ ಆಯ್ತಾ?
ಅಣ್ಣ.
ಪ್ಲಾಸ್ಟರ್ ಇದೆ, ಎಲೆಕ್ಟ್ರಿಕ್ ಟೇಪು
ಟೇಪು
ಟೇಪ್ ಐತೆ,
ಕುಡಿ, ಹೊಡೆದು ಬಿಡೋಣ.
ಅಣ್ಣ, ಇನ್ನೊಂದು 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 ನಾಲ್ಕು ಫೂಟ್ ಮಾಡಬೇಕು.
ಲೈಟ್ ಕೊಡೋಣ ಇಲ್ಲಿ ಒಂಚೂರು. ಚಾಕು ಇದ್ರ ಕೊಡಿ ಅಣ್ಣ, ಲೈಟ್ ಕೊಡೋಣ ಇಲ್ಲಿ ಯಾವ್ದಾರು ಒಂದು.
ಚಾಕು ಇಲ್ಲಿ ಇಲ್ಲ.
ತೊಳಿ ತೊಳಿ.
ಅಣ್ಣ, ಇದು ತೂತು ಬೆಂಕಿ ಕಾಯಿಸ್ಬಿಟ್ಟು
ಏ ತೂತ್ ಬೇಡ ಬಿಡಿ, ಐತೆ ಸುತ್ತ ತೂತ್ ಮಾಡೈತೆ.
ತೂತ್ ಬೇಡ, ಸುಮಾರು ಐತೆ,
ಇದು ಸಾಲಲ್ಲ ಸಾಲಲ್ಲ ನನ್ನ ಲೆಕ್ಕಾಚಾರ.
ಹಾ, ಸಾಲಲ್ವಾ? ಅದು ಒಡೆದೋಗ್ಬಿಡುತ್ತೆ, ನಾವ್ ಹಂಗ್ ತೂತ್ ಮಾಡಕ್ ಹೋದ್ರೆ ಒಡೆದೋಗ್ಬಿಡುತ್ತೆ.
ಹೊಡೆದ ಬಿಡ್ತದೆ ಅದು.
ಕಾಯಿಸ್ಬಿಟ್ಟು ತೂತು ಮಾಡೋದನ್ನ.
ಓಕೆ ಓಕೆ ಡನ್, ವಿಡಿಯೋ ಕಟ್ಬಿಡಿ, ಓಕೆನಾ? ಮತ್ತೆ ಫೋನ್ ಮಾಡೋದು ಭಯಾನಕ ಆಗೋದು. ಅವನ ಮಾಮೂಲಿ ನಮ್ಮ ಚಾಕ್ಲೇಟ್ ಡಬ್ಬದಲ್ಲಿ ಆಗಲಿಲ್ಲ, ಅದಕ್ಕೋಸ್ಕರ ಇದೊಂದು ಎಕ್ಸ್ಟ್ರಾ ಡ್ರಮ್ ತೋರಿಸ್ಕೊಂಡು ಎಲ್ಲ ಫುಲ್ ಹೋಲ್ ಮಾಡಿದ್ದೀನಿ. ಅದೊಂದು ಹಾವು ಸೇವ್ ಮಾಡಿದೆ, ದೊಡ್ಡ ನಾಗರವು. ಇದೊಂದು ಭಾಳ ವಿಷಪೂರಿತ ನಾಗರಮಿಂತ ಹದಿನಾಲ್ಕು ಪಟ್ಟು ವಿಷ ಜಾಸ್ತಿ, ವಿಷ ಜಾಸ್ತಿ. ಹತ್ರ ಬಾ, ಇದು ಅವರು ಮಾತು ಕೇಳಿಸ್ಬೇಕು. ವಿಷ ಜಾಸ್ತಿ. ಇದು ನಮ್ಮ ಪಾನಿಪುರಿ ನಂದಿಯವ್ರ ಮನೆ ಹತ್ರ ಇದನ್ನು ರಕ್ಷಣೆ ಮಾಡಿದ್ದು. ಇದನ್ನು ಕಾಡಿಗೆ ಬಿಡ್ತಿದ್ದೀನಿ. ಇದು ವಿಷಪೂರಿತ ನಾಗರಾವು. ಇದು ನಾಗರವಿಂತ ಹದಿನಾಲ್ಕು ಪಟ್ಟು ವಿಷ ಜಾಸ್ತಿ. ಯಾವನ್ನ ಕಾಡಿಗೆ ಬಿಡ್ತಿದ್ದೀನಿ. ಹಿಂದೆ ಬಾಬಾ. ಇದೊಂದು ಕೆರೆ ಅವು. ಇದು ಕೂಡ ಅವನ ಕಾಡಿಗೆ ಬಿಡುವಂತ ಬಂದಿದ್ದೀನಿ. ನಾನು ಡೈಲಿ ಹೇಳ್ತಾ ಇರ್ತೀನಿ, ನೀನು ಹೇಳಲ್ಲ.
ಇದೊಂದು ವಿಷಪೂರಿತ ನಾಗರಾವ್ ಇದು. ಇದು ಹಳ್ಳದ ಮ ಮನಗನಹಳ್ಳಿಲಿ ಒಂದು ತೋಟದ ಮನೆ ಹತ್ರ ಸೇವ್ ಮಾಡಿದ್ದೀನಿ ನಾ. ಏನಕ್ಕೆ ಪ್ಲಾಸ್ಟರ್ ಹೊಡೆದೀನಿ ಅಂದರೆ, ಇದು ನಾನು ಗಾಡಿ ಓಡಿಸ್ತಿರ್ತೀನಿ, ಬ್ಯುಸಿ ಇರ್ತೀನಿ, ಫೋನ್ ಕಾಲ್ಗಳು ಜಾಸ್ತಿ ಬರ್ತಿರ್ತವೆ ನನಗೆ, ಅದರಿಂದೋಸ್ಕರ ಈ ಥರ ಪ್ಲಾಸ್ಟರ್ ಹೊಡೆದಿರ್ತೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ. ಯಾಕಂದರೆ ಮುಚ್ಚಳ ಮಿಸ್ಸಾಗಿ ಕಳ್ಕೊಬಿಟ್ರೆ ನನ್ನ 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 ಜೀವನ ನೋಡಬೇಕಲ್ವಾ, ನನಗೂ ಮೊದಲೇ ಮೂರು ಮಕ್ಕಳವೆ. ಅದರಿಂದ ಆ ಥರ ಮೇಲ್ಗಡೆ ಪ್ಲಾಸ್ಟರ್ ಹೊಡಿರ್ತೀನಿ, ಓಪನ್ ಆಗಬಾರ್ದು ಡಬ್ಬ ಅನ್ನೋಕ್ಕೋಸ್ಕರ. ಅದು ಬಿಟ್ರೆ ಇನ್ನೇನಿಲ್ಲ. ಇದೊಂದು ವಿಷಪೂರಿತ ನಾಗರವು. ಹೋಗೋ ಜಾಗದಲ್ಲಿ ಹೋಗ್ತಾ ಇದೆ, ಕಾರಿಗೆ ಹೋಗ್ಬೇಕು ಅಂತ ಹತ್ತು ಆಸೆ ಹೋಗ್ತಾ ಇದೆ. ಜೈ ಶ್ರೀರಾಮ್. ಇದು ಮಾತ್ರ ನಾನು ಏನು ಏನಕ್ಕೆ ಈ ಈ ಡ ಇಷ್ಟೊಂದು ಡ ಇಷ್ಟೊಂದು ಗಾತ್ರದ ಡಬ್ಬನ ಏನಕ್ಕೆ ಮಡಿಕೊಂಡವನೇ ಈ ರವಿ ಬಜರಂಗಿ ಫೇಸ್ಬುಕ್ಕಲ್ಲಿ ಬಂದು ಲೈವಲ್ಲಿ ಬರ್ತೀನಿ ಅಂತ ಎಲ್ಲರೂ ಹೇಳ್ತಾವನಂತಂದರೆ, ಇದು ಭಯಾನಕ ಹಾವಿದು. ನಾನು ಸಾಲುಂಡಿಲಿರಿದಾಗ ಒಂದು ಹಾವು ಇದಕ್ಕಿಂತ ದಪ್ಪ ಇತ್ತಿಲ್ಲ, ಆದರೆ ಇದು ಅದಕ್ಕಿಂತ ಭಯಾನಕ ದಪ್ಪ ಇತ್ತು. ಹತ್ತು ಮೊಟ್ಟೆ ನುಂಗಿತು. ಹಾವನ್ನ ಸೇವ್ ಮಾಡಿದೆ. ಈ ಥರ ಚಾಕ್ಲೇಟ್ ಡಬ್ಬಕ್ಕೆ ನುಗ್ಸೋಕ್ಕೆ ಟ್ರೈ ಮಾಡಿದೆ, ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಟ್ರೈ ಮಾಡಿದೆ. ಕೈ ಆಗದೇನೆ ಇದ್ರೂ ಟ್ರೈ ಮಾಡಿ ಸಾಕಾಗಿ ಆಗಲಿಲ್ಲ. ಆಗ ಯಾರೋ ನಮ್ಮ ಲೋಹಿತನವರು, ಜೈಪುರದ ಲೋಹಿತನವರು ಫೋನ್ ಮಾಡಿದಾಗ ಈ ಡಬ್ಬ ತರಿಸ್ಕೊಟ್ರವರು. ಆ ಡಬ್ಬದಲ್ಲಿ ಇದೊಂದು ಒಳ್ಳೆ ದೊಡ್ಡ ನಾಗರಾವಿದು. ಆ ನಾಗರವನ್ನ ಸೇವ್ ಮಾಡಿದ್ದೀನಿ.
ಬರಲಿ.
ಇರಿದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಇದು.
ಯಾವ ದಯಮಾಡಿ ಯಾರೇ ಕೂಡ ಆಗಲಿ, ಯಾವುದೇ ಪ್ರಾಣಿಯಲ್ಲಿ ಯಾವನ ಫೋನ್ ಮಾಡಿ ದಯಮಾಡಿ. ಒಂದ್ಸಲ ಸೌಂಡ್ ಕೇಳಿ. ಹತ್ರ ಹತ್ರ ಹಾಕು. ಭಯಾನಕ ದೊಡ್ಡ ನಾಗರವಿದು, ಭಯಾನಕ ದೊಡ್ಡ ನಾಗರವಿದು. ಹಾಂ, ಜೈಪುರ ಜೈಪುರದಲ್ಲಿ ಹಿಡ್ದೆ ರಾತ್ರಿ ಒಂದು ಎಂಟೂವರೆಯಲ್ಲಿ. ಭಾಳ ಕಷ್ಟಪಟ್ಟು ಹಿಡ್ದೆ.
ಯಾಕಂದರೆ ಲೆಂತು ಜಾಸ್ತಿ ಐತೆ, ಈ ಕೈ ಆಡ್ಸೋಕ್ಕಾಯ್ತಲ್ಲ. ಇದು ಬೆಟ್ಟು ಕಟ್ ಮಾ ಕಟ್ ಮಾಡ್ಸೋ ಅಂತ ಹೋದೆ, ಬರೋವರ ಹಾಕ್ ಮಾಡ್ತೀನಿ ಮಾಡೇ ಮಾಡ್ತೀನಿ ಅಂತಂದ್ರು ನಮ್ಮ ಡಾಕ್ಟ್ರು. ನಮ್ಮ ನಮ್ಮ ಫಾರೆಸ್ಟ್ ಮೇಡಮ್ ಅವರು ಭಾಳ ಹೆಲ್ಪ್ ಮಾಡೋರೆ. ನಂಗೆ ಅವ್ರಿಗೆ ಹೃತ್ಪೂರ್ವಕದ ವಂದನೆ ಹೇಳ್ತೀನಿ. ಇವತ್ತು ಈ ಪ್ರಾಣ, ಈ ಜೀವ ಇವತ್ತು ಎಂದೆಂದಿಗೂ ನಿಮ್ಮ ಜೊತೆ ಇದ್ದೀನಿ ಅಂತಂದರೆ ನಂಬ್ತಿರೋ ಬಿಡ್ತಿರೋ. ನನ್ನ ಹೆಂಡತಿ, ನಮ್ಮ ಪೊಲೀಸ್ ಅಭಿ ಸರ್ ಅವರಲ್ಲ, ಅವರೇ ಕಾರಣ. ಅಭಿ ಸರ್ ನಮ್ಮ ತಾಣೆ ನನಗೆ ಕಷ್ಟದಲ್ಲಿದ್ದಾಗ ಫೋನ್ಪೇ ಮಾಡಿ, ಗೂಗಲ್ ಪೇ ಮಾಡಿ ನನ್ನ ಬಸ್ಸವ್ರೆ. ನಾನು ಹೇಳಕ್ಕೆ ನನಗೆ ಮನಸ್ಸಿಲ್ಲ, ಆದರೆ ಇಷ್ಟೆಲ್ಲ ಕಾಪಾಡ್ತೀವಿ. ಬಟ್ ನಿಮ್ಮ ಮಕ್ಕಳು ನಿಮ್ಮ ನನಗೇನು ಗೊತ್ತಾ, ನೀವು ನನಗೆ ದುಡ್ಡು ಕೊಡೋರಿಲ್ಲ ಗುರು. ನಾನು ದುಡ್ಡು ಕೇಳಲ್ಲ, ನಿಮ್ಗೆ ಯಾವ ಥರ ಕೇಳಿದ್ರೆ ಕೇಳಲ್ಲ ನಾನು. ಬಂದಾಗ ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸಿ, ಅದು ಕೊಟ್ಟರೆ ಏನಿಲ್ಲ ಗುರು, ನಿಮ್ಮ ಹತ್ರ ಏನು ಕೇಳಲ್ಲ ನಾನು. ನಾವು ನಾವು ಜೀವ ಜೀವನ ತಗೊಬಿಡ್ತೀವಿ. ಇನ್ನೊಂದು ಬೆಳ್ಳು ಹೋದ್ರೆ ನಾನು ನನ್ನ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ, ಪ್ರಾಣನೇ ಹೋಗಲಿ. ಆದರೆ ನನ್ನ ಬಂದಾಗ ರೆಸ್ಪಾನ್ಸ್ ಮಾಡ್ತಿರಲ್ಲ, ಅದು ಭಾಳ ಖುಷಿ. ಅದನ್ನ ಹಂಗೆ ಅದನ್ನ ಹಾಗೂ ನನ್ನ ಫೇಸ್ಬುಕ್ ಅಭಿಮಾನಿಗಳಿಗೆ ಒಂದು ಮಾತು ಕಿವಿ ಮಾತು ಹೇಳ್ತೀನಿ ಕೇಳ್ಕೊಳ್ಳಿ. ನನ್ನ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗಲಿ ಏನೇ ಆಗಲಿ ಪ್ರತಿಯೊಂದಕ್ಕೂ ನೀವು ನನ್ನ ಸ್ಪಂದಿಸ್ತಿರಲ್ಲ, ಅದು ನನಗೆ ಭಾಳ ಖುಷಿ ಆಗೈತೆ. ನಂಗೆ ಹೇಳ್ತಾ ಈ ಭಯಾನಕ ನಾಗರವನ್ನ ಗಾಡಿ ಬಿಡ್ತಿದ್ದೀನಿ. ಇದು ಜೈಪುರ ಲೋಹಿತ್ ಅವ್ರಿಗೆ ಒಂದು ನಮಸ್ಕಾರ. ಅವರು ಕೋಳಿ ಫಾರಂ ಅವರು. ಅಪ್ಪ ಹೇಯ್, ಪ್ರಾಣಿ ಬಗ್ಗೆ ಭಾಳ ಪ್ರೀತಿ ನನಗೆ. ಪ್ರಾಣಿ ಅಂದರೆ ನಾನು ಅಷ್ಟು ಇಷ್ಟ ಇಲ್ಲ, ನಾನು ಯಾರು ಇಷ್ಟಪಡ್ತೀನೋ ಬಿಡ್ತೀರೋ, ಆದರೆ ಪ್ರಾಣಿ ಅಂದರೆ ಭಯಾನಕ ಪ್ರೀತಿ. ಜೈ ಶ್ರೀರಾಮ್. ನೀವೆಂತ ಬಾಗುರು, ಯಾಕೆ ಅಷ್ಟೊಂದು ಎದಕ್ಕತ್ತೀಯಾ? ನಿಮ್ಮ ಆಶೀರ್ವಾದ ನನಗೆ ಇರಲಿ. ನಾನು ನಾನು ಈ ಥರ ಹತ್ರ ಬಾಗುರು ಏನು ಬರಲ್ಲ, ಬಾಗುರು ಹತ್ರ ಬಾ, ಏನು ಬರಲ್ಲ, ಮಾತಾಡ್ತಲ್ವಾ. ಅದಕ್ಕೆ ನಾನು ಜೀವ ಕೊಟ್ಟೇನೆ ಅಂತ ಅದಕ್ಕೆ ಗೊತ್ತು. ಅದು ನಮ್ಮ ತಾಣೆ ನಮ್ಗೆ ಆಶೀರ್ವಾದ ಮಾಡುತ್ತೆ. ಈ ಥರ ಪ್ರಾಣಿ ನಾನು ಕಾಪಾಡೋದಕ್ಕೆ ನಾನು ತಾಣೆ ನಾನು ಇವತ್ತು ಇಟ್ಟಿರೋದನ್ನ ಜೈ ಶ್ರೀರಾಮ್ ಅಂತ ಇವತ್ತು ಕಾಡಿ ಬಿಡ್ತೀನಿ. ಒಳ್ಳೆ ನಾಗರಾವ್ ಇದು, ಹೋಗಿ ಬಾ. ಜೈ ಶ್ರೀರಾಮ್, ಜೈ ಸಾವರ್ಕರ್. ಇಷ್ಟೊಂದು ಇರ್ತದೆ ಗುರು, ಬರ್ತಾ ಹೋಗೋಣ ಹೋಗೋಣ ಹಂಗೆ ಬರ.
ಚೆನ್ನಾಗಿ ಮಾಡಿದ್ದೀನಿ.
ಅದು ಸಮಾಧಾನ ಆಯ್ತೈತೆ, ಈಗ ಹೊಡ್ತದೆ.
ಅದೇ ಏನಂದ್ರೆ ಮಾಮೂಲು ಹೋಗುತ್ತೆ ಬರೋದು ನಮ್ಮ ಗಾಬರಿ. ಇನ್ನೂ ಹೋಯ್ತಾನೆ ಇಲ್ಲ ಅದು ಗೊತ್ತಾ? ನಾವಿರೋದಕ್ಕೆ ನಾವಿರೋದಕ್ಕೆ ಅದು ಹೋಗುತ್ತೆ ಬಾ.